Will power ಅಷ್ಟೆ. ಯಾವುದೇ ಏನೇ ಏನೇ ಯುದ್ಧಕ್ಕೆ ಹೋದರೂ will power, ನಾವು ಗೆದ್ದು ಬರ್ತೀವಿ ಅನ್ನೋ will power ಇರಬೇಕು. ಅದು ಅಪರ್ಣ ಅವರಲ್ಲಿ ಇತ್ತು ಅಂತ ಕೇಳ್ಪಟ್ಟೆ ನಾನು. ನನಗೆ ಇವರ ಅನಾರೋಗ್ಯದ ಬಗ್ಗೆ ನನಗೇನೂ ಗೊತ್ತಿರಲಿಲ್ಲ. ಬಟ್ ಇವಾಗೆಲ್ಲ ಹೇಳ್ತಾರದು ನೋಡ್ರೆ ಅವ್ರ ವಿಲ್ ಪವರಿಂದ ಇಷ್ಟು ಅವರು ಇಷ್ಟು ವರ್ಷ ಇರೋಕ್ಕಾಯಿತು. ಬಟ್ ತುಂಬ ನೋವು ತಿಂದಿದ್ದಾರೆ ಅಂತ ಕೇಳ್ಪಟ್ಟೆ. ಏನು ಮಾಡೋದು, ಆ ನೋವು ಯಾರೂ ಅದು ನಾವು ಶೇರ್ ಮಾಡೋಕ್ಕಾಗಲ್ಲ, ತಡ್ಕೊಳಕ್ಕಾಗಲ್ಲ. ಅವ್ರ ಗಂಡಂಗೆ ಈ ಶಕ್ತಿ ಕೊಡಲಿ, ಇದು ನೋವು ತಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀವಿ ಅಷ್ಟೆ. ನಾನು ಲಾಸ್ಟ್ ನಾನು ತುಂಬ ಚಿಕ್ಕ ವಯಸ್ಸಿಂದ ಅವ್ರನ್ನ ಭೇಟಿಯಾಗಿದ್ದೀನಿ. ನಮ್ಮ ಪ್ರಭಾತ್ ಕಲಾವಿದರಿಗೆ ಅವ್ರ ತಂದೆ ಎಲ್ಲ ಬರೋರು, ಅವರು ಬರೋರು. ಲಾಸ್ಟ್ ಇಯರ್ ನಾನು ಅವ್ರನ್ನ ಲಾಸ್ಟ್ ಮೀಟ್ ಮಾಡಿದ್ದು. ಆವಾಗ ಫುಲ್ ಲವಲವಿಕೆಯಿಂದ ಮಾತಾಡಿದ್ರು. ನನ್ನ ಸಿನಿಮಾ ಬಗ್ಗೆ ಮಾತಾಡಿದ್ರು, ಅಮೇರಿಕಾ ಬಗ್ಗೆ, ಆ್ಯಂಡ್ ನಮ್ಮ ಡಾನ್ಸ್ ಬಗ್ಗೆ ಮಾತಾಡಿದ್ರು. ಡಾನ್ಸ್ ಕಲಿಬೇಕು ಅಂತ ಆಸೆ ಇತ್ತು, ನಾ ಬರ್ತಿದ್ದೆ, ಹೇಳ್ಕೊಡ್ತೀಯಾ, ಏನೇನೋ ಮಾತಾಡಿದ್ರು. ನಾನು ಅಂತಂದರೆ ಆ ಟೈಮಲ್ಲಿ ನಾವು ಹಂಗೆ ಮಾತಾಡ್ತೀವಲ್ಲ, ಯಾರು ಎಕ್ಸ್ಪೆಕ್ಟ್ ಮಾಡ್ತಾರೆ ಈ ಥರ ಅಲ್ವಾ? ಅದೊಂದು ನೆನಪಷ್ಟೆ, ಸವಿ ನೆನಪಷ್ಟೆ.
ಮ್ಯಾಮ್, ಅಪರ್ಣಾ ಅವರು ಅಂದ್ರೆ ನಿಮ್ಗೆ ಏನ್ ನೆನಪಾಗುತ್ತೆ?
ಕನ್ನಡ ಕನ್ನಡ ಇರೋವರೆಗೂ ಅಪರ್ಣ ಅವ್ರು ಇರ್ತಾರೆ.
ನಿಮ್ಗೆ ಏನಾದ್ರು ಹೇಳ್ಕೊಡ್ತಿದ್ರಲ್ವಾ?
ನಮಗೆ ಯಾರು ನನಗೆ ಕೂಡಿಸ್ಕೊಂಡು ಹೇಳ್ಕೊಟ್ಟಿಲ್ಲ. ಅವರ ಕಾಂಪೇರಿಂಗ್ ನೋಡಿದ್ರೆ, ಅವ್ರ ನಿರೂಪಣೆ ನೋಡಿದ್ರೆ ನಾವು ಎಷ್ಟೋ ಕಲ್ತ್ಬಿಟ್ಟಿದ್ದೀವಿ. ಅವ್ರು ಹೇಗೆ ಮಾತಾಡಬೇಕು, ಯಾವ ಪದಗಳು ಶುರು ಮಾಡಬೇಕು, ಹೇಗೆ ಉಪಯೋಗಿಸ್ಬೇಕು ಅನ್ನೋದು ಹೇ ಕೂತ್ಕೊಂಡು ಹೇಳ್ಕೊಡ್ಬೇಕಾಗಿಲ್ಲ. ಅವ್ರು ಮಾಡೋ ಕ್ರಿಯೆಯಿಂದನೇ ನಮಗೆ ಕಲ್ತಿದ್ದೀವಿ.
ಬಹುಶಃ ಎಷ್ಟು ವರ್ಷದ ಒಡನಾಟ ಮ್ಯಾಮ್ ನೀವು?
ನಾನು ಅದೇ ಹೇಳದ್ನಲ್ಲ, ಅವ್ರ ತಂದೆ ಇದ್ದಾಗಿಂದ ನಮ್ಮ ಪ್ರಭಾತಕ್ಕೆ ಬರೋರು. ನಾವು ಡೈಲಿ ಏನು ಮೀಟ್ ಮಾಡ್ತಿರ್ಲಿಲ್ಲ, ಫೋನ್ ಮಾಡ್ತಿರ್ಲಿಲ್ಲ, ಫಂಕ್ಷನ್ಸಲ್ಲಿ ಮೀಟ್ ಮಾಡ್ತಿದ್ವಿ ಅಷ್ಟೇ. ಸಿಕ್ಕಿದಾಗಂತೂ ಆತ್ಮೀಯತೆಯಿಂದ ಅಕ್ಕನ ಥರ ಮಾತಾಡ್ಸೋರು. ಆ ಥರ ಇಲ್ಲಪ್ಪ, ಆ ಥರ ಅಷ್ಟು ಇದಿಲ್ಲ.
ಏನಾದ್ರು ಅಡುಗೆ ಮಾಡಿ ನಿಮ್ಗೆ ತಂದು ಕೊಟ್ಟಿದ್ರಂತ ರುಚಿಯಾದ ಊಟಗಳು?
ನಾವು ಮೀಟ್ ಮಾಡಿದ್ರೆ ಕನ್ನಡದ ಬಗ್ಗೆ, ಬರೀ ನಿರೂಪಣೆ ಬಗ್ಗೆ ಮಾತಾಡ್ತಿದ್ದೆ. ಯಾಕೆಂದರೆ ನಾನು ಇನ್ಸ್ಪೈರ್ ಆಗಿದ್ದು ಅವರಿಂದನೇ, ಇಲ್ಲ ಚಲನಚಿತ್ರಗಳ ಬಗ್ಗೆ ಮಾತಾಡ್ತಿದ್ದೆ. ಅದೇ ಆ ನೋವಿದ್ದಾಗಲೂ ಅವ್ರು ಯಾರ ಹತ್ರನೂ ಹೇಳ್ಕೊಳ್ಳಿಲ್ವಲ್ಲ, ಅದು ಅವರಲ್ಲಿರೋ ಶಕ್ತಿ. ಅದು ಆ ಶಕ್ತಿ I don't know ಎಲ್ಲರಿಗೂ ಸಿಗತ್ತೋ ಇಲ್ವೋ. ಅಷ್ಟು ಹಸನ್ಮುಖಿ ಆದವರು ಒಳಗಿನ್ ಎಷ್ಟು ನೋವು ತಿಂದಿರಬೇಕು ಅಂತ ನಂಗೆ ಅವ್ರು ನೋಡ್ತಿದ್ರೆ ಅವರೆಲ್ಲ ಸುಮ್ಮನೆ ಮಲಗಿದಾರಪ್ಪ ಅಂತ ಅನ್ನಿಸ್ತಿದೆ ನಂಗೆ ಇಲ್ಲಿ ನೋಡಿದ್ರೆ. ಅನ್ನಿಸ್ತಿಲ್ಲ ಅದು ಯಾರಿಗೂ ಗೊತ್ತಿರಲ್ಲ. ಇಬ್ಬರೇ ಇಬ್ಬರು ಮೂರು ಜನ ಗೊತ್ತಿತ್ತಂತೆ ಅವ್ರ ಆತ್ಮೀಯ ಗೆಳತಿಯರಿಗೆ. ಅವ್ರು ಹೋಗಿ ಹೋಗಿ ಹಾಡು ಹೇಳ್ಬಿಟ್ಟು ಅವ್ರಿಗೆ ಅವ್ರಿಗೆ ಹೇಗೆ ಬೇಕೋ, ಯಾವ್ಯಾವ ಹಾಡು ಬೇಕೋ, ಅವ್ರಿಗೆ ಇಷ್ಟವಾದ ಹಾಡೆಲ್ಲ ಹೇಳೋರಂತೆ. ಏನೇ ಹಾಡಿದ್ರು ಆ ನೋವು ನಾವು ತಿನ್ನೋಕ್ಕಾಗಲ್ವಲ್ಲ, ಅವರೇ ತಿನ್ನಬೇಕು. ಅಷ್ಟು ನೋವು ತಿಂದಿದ್ದಾರೆ. ಬಟ್ ಆ ನೋವಲ್ಲೂ ಅವ್ರು ಹಸನ್ಮುಖಿ ಆಗಿದ್ದಾರೆ ಅಂತ ಕೇಳ್ಪಟ್ಟೆ ಅಷ್ಟೇ. ನಾ ಹೇಳಕ್ಕೆ ಇಷ್ಟಪಡೋದು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋದು ಕೇಳ್ಕೊತೀನಿ ಅಷ್ಟೇ.